ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರ ಬಂಧುಗಳು, ಒಬ್ಬ ಶಿಕಾರಿಪುರದಲ್ಲಿ ಪುರಸಭಾ ಸದಸ್ಯ ಇದ್ದಂಥ ನಾನು ಇವತ್ತು ಒಬ್ಬ ಸಂಸತ್ ಸದಸ್ಯನಾಗಿ 3 ಬಾರಿ ಸಂಸತ್ ಸದಸ್ಯನಾಗಿ ನಂಗೆ ಆಶೀರ್ವಾದನ ಮಾಡ್ತಾರೆ. ಶಿಕಾರಿಪುರ ತಾಲೂಕಿನ ಜನ, ಮತದಾರ ಬಂಧುಗಳು, ಕಾರ್ಯಕರ್ತರು ಅವರ ಪರಿಶ್ರಮದಿಂದ ಶಾಸಕನಾಗಿ ಸೇವೆ ಸಲ್ಲಿಸುವಂಥ ಒಂದು ಅವಕಾಶ ನನಗೆ ಕೊಡ್ತಾರೆ. ಅಂದರೆ ಈ ರೀತಿ ಈ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಕೆಲಸ ಮಾಡೋಂಥ ಒಂದು ಆಶೀರ್ವಾದವನ್ನು ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರ ಬಂಧುಗಳು, ನಮ್ಮ ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರನೂ ಕೂಡ ಸೇರಿಕೊಂಡು ನಂಗೆ ಹಾರೈಸಿದ್ದಾರೆ. ಇಷ್ಟು ಮಾತ್ರ ಹೇಳ್ತೀನಿ ನಾನು. ರಾಜಕೀಯ ಕ್ಷೇತ್ರ ಇದೆಲ್ಲೋ ಒಂದು ಕಡೆಗೆ ನಾವು ಬೆಳೆಯುವಂಥ ಒಂದು ಪ್ರಯತ್ನ ಜೊತೆಗೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿನೂ ಕೂಡ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಾಗಿ ಆ ದಿಕ್ಕಲ್ಲಿ ಒಂದು ಸೇತುವೆಯಾಗಿ ಕೇಂದ್ರದಿಂದ ನಮ್ಮ ಕ್ಷೇತ್ರಕ್ಕೆ, ರಾಜ್ಯದಿಂದ ನಮ್ಮ ಕ್ಷೇತ್ರಕ್ಕೆ ಸರ್ವಾಂಗೀಣ ಒಂದು ಅಭಿವೃದ್ಧಿಯನ್ನು ಆಗಬೇಕು. ಮತ್ತು ವಿಶೇಷವಾಗಿ ಇವತ್ತಿನ ಯುವಶಕ್ತಿ, ರಾಷ್ಟ್ರಶಕ್ತಿ ಅಂಥೇಳಿ ಚಿಂತನೆ ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಒಂದು ಭವಿಷ್ಯ ಕಟ್ಟುವಂಥ ದಿಕ್ಕಿನಲ್ಲಿ, ಮುಂದಿನ ಒಂದು ಸ್ವಾಭಿಮಾನದ ಒಂದು ಬದುಕನ್ನು ಕಟ್ಟುವಂಥ ದಿಕ್ಕಿನಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರ ಸರ್ವಾಂಗೀಣ ಒಂದು ದಿಕ್ಕಿನಲ್ಲಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಸಂಕಲ್ಪವನ್ನು ಇಟ್ಕೊಂಡು, ಏನು ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ ಇದೆ, ಇಡೀ ದೇಶ ಅಭಿವೃದ್ಧಿ ಆಗಬೇಕು, 21ನೇ ಶತಮಾನ ಭಾರತೀಯರ ಶತಮಾನ, ನಾಳೆ 2047ಕ್ಕೆ ಈ ಒಂದು ಹೆಮ್ಮೆಯ ಸ್ವಾತಂತ್ರ್ಯ ಭಾರತಕ್ಕೆ 100 ವರ್ಷಗಳು ಸ್ವಾತಂತ್ರ್ಯ ಬಂದು ತುಂಬ್ತಿರುವಂಥ ಈ ಸಂದರ್ಭದಲ್ಲಿ ಡೆವಲಪಿಂಗ್ ಕಂಟ್ರಿಯಿಂದ ಡೆವಲಪ್ಡ್ ಕಂಟ್ರಿ ಆ ದಿಕ್ಕಲ್ಲಿ ಏನು ತೆಗೆದುಕೊಂಡು ಹೋಗ್ಬೇಕಂತ ಅವ್ರ ಕನಸೇನಿದೆ ಅದನ್ನು ನನಸು ಮಾಡೋಂಥ ದಿಕ್ಕಿನಲ್ಲಿ ಒಬ್ಬ BJPಯ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸಂಸತ್ ಸದಸ್ಯನಾಗಿ, ಮತ್ತು ರೈತ ನಾಯಕ ಯಡಿಯೂರಪ್ಪನವರ ಒಂದು ರಾಜಕೀಯ ಜನ್ಮ ಕೊಟ್ಟಂಥ ಶಿವಮೊಗ್ಗ ಕ್ಷೇತ್ರ ಅವ್ರ ಕನಸುಗಳೇನಿದೆ ಅದನ್ನು ನನಸು ಮಾಡೋಂಥ ದಿಕ್ಕಿನಲ್ಲಿ ಒಬ್ಬ ಪ್ರಾಮಾಣಿಕ ಒಬ್ಬ ಕಾರ್ಯಕರ್ತನಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ನನಗೆ ಹೆಮ್ಮೆ ಅನಿಸುತ್ತೆ. ಹಿಂದೂ ಕೂಡ ಸಾರ್ವಜನಿಕರು ತೆರಿಗೆ ಕಟ್ತಾ ಇದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಆಗಲಿಲ್ಲ, ಈಗ ಹೇಗೆ ಇಷ್ಟೆಲ್ಲ ಅಭಿವೃದ್ಧಿ ಆಗಲಿಕ್ಕೆ ಮೋದಿಜಿಯವರೊಂದು ನೇತೃತ್ವದಲ್ಲಿ ಸನ್ಮಾನಿಸಿದ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ, BJP ಸರ್ಕಾರ ಇದ್ದಾಗ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಯಿತು ಅನ್ನೋಕ್ಕೆ ನಮಗೆಲ್ಲರೂ ಕೂಡ ಆಶ್ಚರ್ಯ ಆಗುತ್ತೆ. ನಾನು 2-3 ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಚ್ಛೆಪಡ್ತೀನಿ. ಮೂಲಭೂತವಾಗಿ ಯಾರಾದರೂ ಒಬ್ಬ ಹಸುವು ಅಂತ ಬಂದರೆ ಆ ಸಂದರ್ಭದಲ್ಲಿ ಊಟ ಹಾಕಿದರೆ ಆ ಸಂದರ್ಭದಲ್ಲಿ ಹೊಟ್ಟೆ ತುಂಬುತ್ತೆ. ಆದರೆ ಜೀವನದ ಹಸುವನ್ನು ನೀಗಿಸ್ಬೇಕು ಅಂದರೆ ಶಿಕ್ಷಣ ತುಂಬ ಬಹುಮುಖ್ಯ. ಸೊ ಆ ದೃಷ್ಟಿಯಿಂದ ಕ್ಷೇತ್ರದ ಜನ ನನಗೆ ಹಾರೈಸಿದಂಥ 2008 ನಾನು ಮೊದಲೇ ಬಾರಿಗೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಈ ಒಂದು 2024 ಈ ಒಂದು 12 ವರ್ಷದ ಒಂದು ಕಾಲಾವಧಿಯಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಮೆಡಿಕಲ್ ಕಾಲೇಜ್ ಬಂತು, agriculture, horticulture, veterinary integrated university ಬಂದಿದೆ, ನಂಬರ್ ಆಫ್ ಕಾಲೇಜಸ್ಗಳು ಬಂತು, ಪಾಲಿಟೆಕ್ನಿಕ್ ಕಾಲೇಜಸ್ಗಳು ಬಂದಿದೆ, ಆಯುರ್ವೇದಿಕ್ ಕಾಲೇಜ್ ಬಂತು, ಆಯುರ್ವೇದಿಕ್ ಯೂನಿವರ್ಸಿಟಿನೂ ಕೂಡ ಮೊನ್ನೆ ಘೋಷಣೆ ಆಗಿದೆ. ಅಂದರೆ ಈ ರೀತಿ ನಮ್ಮ ಶಿಕ್ಷಣ ಕ್ಷೇತ್ರದ ಕ್ರಾಂತಿ ಆದರೆ, ಇನ್ನೊಂದು ಕಡೆಗೆ ನಮ್ಮ ಕೇಂದ್ರದ ಸಹಕಾರದಿಂದ ಈಗಾಗಲೇ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಮತ್ತು ಕೇಂದ್ರೀಯ ವಿದ್ಯಾಲಯ, ಈ ರೀತಿಯಂಥ ಒಂದು ಶಿಕ್ಷಣ ಕ್ಷೇತ್ರದ ಒಂದು ಕ್ರಾಂತಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಆಗಿದೆ ಅನ್ಲಿಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದು.
ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಸ್ತಾರ ನ್ಯೂಸ್, ನಿಖರ ಜನಪರ.